ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಮನೆಯ ವಾಸ್ತು ದೋಷದಿಂದ ಆ ಫ್ಯಾಮಿಲಿಯವರು ಕಷ್ಟ ನಷ್ಟ ಅನುಭವಿಸ್ತಾ ಇದ್ದಾರೆ. ಯಾಕೆ ಹೀಗಾಯಿತು ಅಂತಕ್ಕಂಥದ್ದಾಗಿ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಮೊನ್ನೆ ಯಾರೋ ಚೋಳೂರ ಹತ್ರ ನನ್ನ ರೂಮ್ನಲ್ಲಿ ಸಾಲವಳಿ ಕೇಳಬೇಕು ಅಂತೇಳಿ ಸಿರಾದತ್ತ ಹಿರಿಯೂರಿಂದ ಹೇಳಿ ಬಂದಿದ್ದರು. ಅವರಿಗೆ ಸಾಲಾವಳಿ ಎಲ್ಲ ತಿಳಿಸಿ, ಮದುವೆಗೆ ಸಂಬಂಧಿಸಿದ ಡೇಟು ಟೈಮ್ ಎಲ್ಲ ತಿಳಿಸಿ ಪರಿಹಾರಗಳನ್ನು ತಿಳಿಸಿದೆ. ಇದೆಲ್ಲ ಆದ ನಂತರ ಅವರ ಜೊತೆ ಬಂದಿದ್ದವರು ಒಬ್ಬರು ಅವರಿಗೆ ಸಂಬಂಧಿಸಿದ ಪ್ರಶ್ನೆಯನ್ನು ಕೇಳಿದರು. ಪ್ರಶ್ನೆಯಲ್ಲಿ ನೋಡಿದಾಗ ಅವರ ಮನೆಯಲ್ಲಿ ತುಂಬ ಸಮಸ್ಯೆ ಇದೆ ಅಂತೇಳಿ ಕಂಡು ಬಂತು. ಹಾಗಾಗಿ ನಾನು ನಿಮ್ಮ ಮನೆ ವಾಸ್ತು ನೋಡಬೇಕಾಗುತ್ತೆ ಅಂತೇಳಿ ತಿಳಿಸಿದಾಗ ಅವರು ಬನ್ನಿ ಅಂತ ಹೇಳಿ ಸಲಹೆಯನ್ನು ತಗೊಂಡ್ರು. ಹಾಗೆ ಭಾನುವಾರ ಬೆಳಗ್ಗೆ ಹಿರಿಯೂರ ಹತ್ರ ಅವರ ಮನೆ ಇದೆ. ಅವರ ಮನೆ ವಾಸ್ತು ಪರಿಶೀಲನೆಗೆ ಹೋದ ಸಂದರ್ಭದಲ್ಲಿ ಆ ಮನೆಯನ್ನು ಹದಿನೇಳು ಇಪ್ಪತ್ತೊಂದರ ಆಯದಲ್ಲಿ ಕಟ್ಕೊಂಡಿದ್ದಾರೆ. ಆದರೆ ಆ ಮನೆಗೆ ವಾಸ್ತು ಪ್ರಕಾರ ಅವರು ಕಟ್ಕೊಂಡಿಲ್ಲ. ಮನೆಯ ಮುಖ್ಯ ಬಾಗಿಲು ದಕ್ಷಿಣ ನೈಋತ್ಯದ ನೀಚ ಸ್ಥಾನದಲ್ಲಿದೆ. ಈಶಾನ್ಯದಲ್ಲಿ ಚಿಕ್ಕ ಕೊಡೆಯ ಕೊಠಡಿಯನ್ನು ಮಾಡ್ಕೊಂಡು ಗೋಡನ್ನು ಮಾಡ್ಕೊಂಡಿದ್ದಾರೆ. ಒಂಥರ ಬಟ್ಟೆ ಇಟ್ಕೊಂಬೋದು, ಅಲ್ಲೇ ಕಪಾಟ್ ಇಟ್ಟಿದ್ದಾರೆ. ಮತ್ತು ಆ ರೂಮ್ ಚಿಕ್ಕದಾಗಿದೆ, ಕಿಟಕಿ ಸಹ ತುಂಬ ಚಿಕ್ಕದಾಗಿದೆ. ಅಂದರೆ ದೇವ್ರ ಮನೆಯೂ ಸಹ ಆ ಮನೆಯವರು ಮಾಡಿಕೊಂಡಿಲ್ಲ. ಮತ್ತು ಆ ಈ ಮನೆಗೆ ದಕ್ಷಿಣ ಆಗ್ನೇಯ ನೈಋತ್ಯದಲ್ಲಿ ಸುಮಾರು ಒಂದು ಅಡಿಯಷ್ಟು ಡೌನಲ್ಲಿದೆ. ಅದನ್ನು ಒಂಥರ ಸಿಟ್ಔಟ್ ಮಾಡಿಕೊಂಡು ಒಂಥರ ಸೀಟೆಲ್ಲ ಹಾಕ್ಕೊಂಡು ಒಂಥರ ಅಲ್ಲೇ ಏನಾದರೂ ಐಟಮ್ ಎಲ್ಲ ಇಟ್ಕೊಳ್ಳಿಕ್ಕೆ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಇವರು ಒಳಗಡೆ ಬರ್ತಕ್ಕಂಥ ಆ ಮನೆ ಒಳಗಡೆ ಎಂಟ್ರಿ ತೆಗೆದುಕಂತಕ್ಕಂಥ ಮೇನು ಕಬ್ಬಿಣದ ಗೇಟು ಸಹ ದಕ್ಷಿಣ ನೈಋತ್ಯದಲ್ಲಿದೆ. ಅಲ್ಲಿಂದ ಪಶ್ಚಿಮ ನೈಋತ್ಯದಿಂದ ಎಂಟ್ರಿ ಆಗ್ತಾರೆ, ಮತ್ತೆ ದಕ್ಷಿಣ ನೈಋತ್ಯದಿಂದ ಮನೆಯ ಒಳಗಡೆ ಬರ್ತಾರೆ. ವಿಶೇಷ ಅಂತ ಹೇಳಿದ್ರೆ ಈ ಮನೆಯನ್ನು ಅವರು ಗೃಹ ಪ್ರವೇಶ ಮಾಡಿ ಎರಡೂವರೆ ವರ್ಷ ಆಗಿದೆ. ಎರಡೂವರೆ ವರ್ಷದಿಂದಲೂ ಯಾವುದೇ ಅಭಿವೃದ್ಧಿ ಇಲ್ಲ. ದಿನೇ ದಿನೇ ನಷ್ಟ ಕಷ್ಟಕ್ಕೆ ಒಳಗಾಗ್ತಾರೆ. ಆಗ ಪ್ಲ್ಯಾನ್ ತೆಗೆದುಕೊಂಡವರು ಅಂದರೆ ಒಂದು ಆಯವನ್ನು ಯಾರೋ ಪುರೋಹಿತರ ಹತ್ರ ಕೇಳಿ ತಿಳ್ಕೊಂಡಿದ್ದಾರೆ, ಅವರು ಸಹ ವಾಸ್ತು ಸಲಹೆ ಕೊಟ್ಟಿಲ್ಲ, ಇವರು ಸಹ ವಾಸ್ತು ಪ್ರಕಾರ ಕಟ್ಟಿಕೊಳ್ಳುವ ಪ್ರಯತ್ನ ಮಾಡಿಲ್ಲ. ಯಾರೂ ಸಹ ಈ ಬಗ್ಗೆ ಸಂಬಂಧಿಸಿದ ಸಲಹೆ ಮಾರ್ಗದರ್ಶನಗಳನ್ನು ಇವರಿಗೆ ತಿಳಿಸಿಲ್ಲ. ಈ ಮನೆ ನೋಡಿದರೆ, ಆ ಸ್ಥಳ ನೋಡಿದರೆ ಪ್ರಶಾಂತವಾದ ವಾತಾವರಣ, ತೋಟದಲ್ಲಿ ಮನೆಯನ್ನು ಕಟ್ಕೊಂಡಿದ್ದಾರೆ. ಬಟ್ ಇಲ್ಲಿ ಇನ್ನೂ ಒಂದನ್ನು ತಪ್ಪು ಮಾಡ್ಕೊಂಡಿದ್ದಾರೆ ಅವರು. ಈ ಮನೆಯನ್ನು ಪೂರ್ಣ ಪ್ರಮಾಣವಾಗಿ ಈಶಾನ್ಯ ಪೂರ್ವ ಉತ್ತರದ ಸ್ಥಳದಲ್ಲಿ ಕಟ್ಕೊಂಡಿದ್ದಾರೆ. ದಕ್ಷಿಣಕ್ಕೆ ಫುಲ್ ಡೌನ್ ಇರೋದ್ರಿಂದ ಇವರು ದಿನೇ ದಿನೇ ಸಮಸ್ಯೆ, ಕಷ್ಟ, ನಷ್ಟಕ್ಕೆ ಒಳಗಾಗ್ತಾ ಇದೆ. ಇವರಿಗೆ ಇದುವರೆಗೂ ಇವರ ಕುಟುಂಬಕ್ಕೆ ಅಂತ ಹೇಳಿದ್ರು ಏನು ತಪ್ಪಿಲ್ಲ. ಜ್ಯೋತಿಷ್ಯದ ಯಾವುದೇ ಮಾರ್ಗಸೂಚಿಗಳಾಗಲಿ, ವಾಸ್ತುವಿಗೆ ಸಂಬಂಧಿಸಿದ ಯಾವುದೇ ಸಲಹೆಗಳಾಗಲಿ ಈ ಕುಟುಂಬಕ್ಕೆ ಸಿಕ್ಕಿಲ್ಲ. ಇವರ ಮನೆಯನ್ನು ಪರಿಶೀಲನೆ ಮಾಡಿದಂಥ ಒಂದು ಸಂದರ್ಭದಲ್ಲಿ ಆಗ್ನೇಯದಲ್ಲಿ ಒಂದು ಅಡುಗೆ ಮನೆಯನ್ನು ಮಾಡಿಕೊಂಡಿದ್ದಾರೆ. ಇನ್ನಿತರದೆಲ್ಲ ವಾಸ್ತುವಿಗೆ ರಾಂಗ್ ಆಗಿ ಇದೆ. ಮತ್ತು ಈ ಮನೆಗೆ ದಕ್ಷಿಣ ಆಗ್ನೇಯ ನೈಋತ್ಯದಲ್ಲಿ ತೆಗೆದಿರ್ತಕ್ಕಂಥ ಕೆನಾಪಿ ಸಿಟ್ಔಟ್ ಆಯಕ್ಕೆ ಸೇರಿಕೊಂಡಿಲ್ಲ. ಅದರ ನಂತರ ಇವರು ಇನ್ನೊಂದು ತಪ್ಪನ್ನು ಮಾಡ್ಕೊಂಡಿದ್ದಾರೆ. ಪಶ್ಚಿಮ ದಿಕ್ಕಲ್ಲಿ ಮತ್ತೆ ಒಂದು ಗೋಡನ್ ಮಾಡ್ಕೋಬೇಕಂತೇಳಿ ಅಲ್ಲೂ ಒಂದು ಮನೆಯನ್ನು ಕಟ್ಕೊಂಡು ಅದಕ್ಕೆ ಪೇಂಟಿಂಗ್ ಎಲ್ಲ ಆಗಿಲ್ಲ, ಸಿಮೆಂಟ್ ಆಗಿದೆ. ಬಟ್ ಅಲ್ಲಿ ಏನಾದರೂ ಮಲಗಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡು ಮತ್ತೆ ಏನಾದರೂ ಐಟಮ್ಸ್ ಎಲ್ಲ ಸ್ಟೋರೇಜ್ ಮಾಡ್ಕೊಳ್ಳಿಕ್ಕೆ ವ್ಯವಸ್ಥೆಯನ್ನು ಮಾಡ್ಕೊಂಡು ಅದನ್ನು ಸಹ ದಕ್ಷಿಣ ಆಗ್ನೇಯದಿಂದ ಆಚೆ ಹೋಗೋ ರೀತಿಯಲ್ಲಿ ಗೇಟು ಮತ್ತು ಬಾಗಿಲುಗಳನ್ನು ಇಟ್ಕೊಂಡಿದ್ದಾರೆ. ಇಲ್ಲಿ ಎರಡಕ್ಕೂ ಒಂದೇ ಆಯ ಜಾಯಿಂಟ್ ಆಗಿದೆ. ಪರಿಪೂರ್ಣವಾದಂಥ ಆ ಮನೆಗೂ ಸಹ ವಾಸ್ತು ಇಲ್ಲ. ಹಾಗಾಗಿ ಇವರಿಗೆ ಮನೆಯ ಮುಖ್ಯ ಬಾಗಿಲೊಂದನ್ನು ಉತ್ತರ ಈಶಾನ್ಯದಲ್ಲಿ, ಪೂರ್ವ ಈಶಾನ್ಯದಲ್ಲಿ ದೇವ್ರ ಮನೆಯನ್ನು ಮಾಡಿಕೊಂಡು ಇಟ್ಕೊಳ್ಳಿ ಅಂತೇಳಿ ಸಲಹೆಯನ್ನು ಕೊಟ್ಟಿದ್ದೇನೆ. ಇನ್ನಿತರ ಕೆಲವೊಂದು ಸಮಸ್ಯೆಗಳನ್ನು ಇವರಿಗೆ ತಿಳಿಸಿದ್ದೇನೆ. ಆ ಮನೆ ಕಟ್ಟಿರ್ತಕ್ಕಂಥ ಅದೇನು ಸ್ಥಳ ಇದೆಯೋ ಅದು ವಾಸ್ತುಪುರುಷನ ತಲೆಯ ಮೇಲೆ ಕಟ್ಕೊಂಡಂಗಾಗಿದೆ. ಬಟ್ ಒಂದು ಸ್ವಲ್ಪವೂ ಅದರಿಂದ ಲಾಭವೂ ಸಿಕ್ಕಿಲ್ಲ, ನೆಮ್ಮದಿಯೂ ಇಲ್ಲ. ವೀಕ್ಷಕರೇ, ನಿಮ್ಮಲ್ಲಿ ನನ್ನ ರಿಕ್ವೆಸ್ಟ್ ಇಷ್ಟೇ, ದಯವಿಟ್ಟು ಯಾರೇ ಮನೆ ಕಟ್ಟಬೇಕಾದ್ರೆ, ಮದುವೆ ಮಾಡಬೇಕಾದ್ರೆ ಸೂಕ್ತ ಮಾರ್ಗದರ್ಶನಗಳನ್ನು ತೆಗೆದುಕೊಂಡು ಮುಂದುವರಿಯೋದು ಬಹಳ ಉತ್ತಮ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.